ಫ್ಯಾಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ. ಯಾಕಂದರೆ ಎಷ್ಟೋ ಜನಕ್ಕೆ ನಾವು ದಪ್ಪ ಇದ್ದೀವಿ, ನಮ್ಮ ಬಾಡಿಯಲ್ಲಿ ಹೆಲ್ದಿ ಫ್ಯಾಟ್ ಇದೆಯಾ ಅಥವಾ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆಯಾ, ಅದನ್ನೆಲ್ಲ ಹೆಂಗೆ ನಾವು ಫೈಂಡ್ ಔಟ್ ಮಾಡ್ಕೊಳ್ಳೋದು ಹೆಂಗೆ?
ಮ್ಯಾಮ್, ನಾವು ಇನಿಷಿಯಲಿ ಬಂದ ಕೂಡಲೇ ನಾವು ಬಂದು ನಾವು with the help of B M R equipments, like ನಾವು ಅವ್ರದ್ದು ಫ್ಯಾಟ್ ಪರ್ಸೆಂಟೇಜ್ನೆಲ್ಲ ನಾವು ತೊಗೊಂಡಿರ್ತೀವಿ. ಲೈಕ್ ನಮ್ದೆಲ್ಲನೂ ಅದು ಇದರಲ್ಲಿರುತ್ತೆ, ಸೊ ರೆಕಾರ್ಡ್ಸಲ್ಲಿರುತ್ತೆ. ಸೊ ಅದು every like once in ten sessions, fifteen sessions ನಾವು ಮತ್ತೆ ರಿಪೀಟ್ ಮಾಡ್ತೀವಿ ಅದನ್ನು. ಸೊ ರಿಪೀಟ್ ಮಾಡಿದಾಗ we get that records. So ಹೇಗೆ ನಿಮ್ಮ ಬಾಡಿಲಿ ಫ್ಯಾಟ್ ಕಮ್ಮಿ ಆಗ್ತಾ ಇದೆ ಅಂತ ನಿಮಗೆ ನೀವೇ ವಿಜುವಲ್ ಆಗಿ ನೋಡ್ಬೋದು, along with your weight, along with your inches, ಅದ್ರ ಜೊತೆನೇ ರೆಕಾರ್ಡ್ಸಲ್ಲಿ.
ಫ್ಯಾಟ್ ಜಾಸ್ತಿ ಆದಂಗೆ ಆದಂಗೆ ನಮ್ಮ ನಮ್ಮ ಬಾಡಿ ಹೇಗೆ ಚೇಂಜ್ ಆಗುತ್ತೆ? ಅಂದರೆ ಈಗ ವೆಯ್ಟ್ ಗೈನ್ ಆಗೋದ್ರ ಜೊತೆಗೆ ಅಂದರೆ ಫ್ಯಾಟಿಂದನೇ ನಮಗೆ ಬೇರೆ ಬೇರೆ ಇಶ್ಯೂಸ್ ಬರುತ್ತಾ, ಹೆಲ್ತ್ ಇಶ್ಯೂಸ್ ಹೆಂಗೆ?
ಖಂಡಿತವಾಗ್ಲೂ ma'am, obesity is the main concern of all other health issues ಅಂತ ಹೇಳ್ತೀವಿ. ಒಬೆಸಿಟಿನೇ ಮೇಜರಾಗಿ ಒಂದು ಕನ್ಸರ್ನ್ ನಿಮಗೆ ಎಲ್ಲ ಹೆಲ್ತ್ ಇಶ್ಯೂಸ್ಗೂ ರೀಸನ್ ಅಂತ ಹೇಳ್ತೀವಿ. ಲೈಕ್ ಪ್ರೀ ಡಯಾಬಿಟಿಕ್, ಇವಾಗ ತುಂಬ ಅರ್ಲಿ ಏಜಲ್ಲಿ ಡಯಾಬಿಟಿಸ್ ಬರ್ತಾ ಇರೋದು, ಅರ್ಲಿ ಏಜಲ್ಲಿ ಹಾರ್ಟ್ ಇಶ್ಯೂಸ್ ಬರ್ತಾ ಇರೋದಕ್ಕೆಲ್ಲನೂ ಮೇಜರ್ ಕನ್ಸರ್ನ್ ಫ್ಯಾಟೇ. ಸೊ ಫಿಟ್ ಆಗಿರೋರು ತುಂಬ ಕಡಿಮೆ ಲೈಕ್ ಹೆಲ್ತ್ ಇಶ್ಯೂಸ್ ಬರೋದು ಅನ್ನೋದು it's like proven results ಅದು.
ಓಕೆ, ಹಾಗಿದ್ರೆ ಇವಾಗ ನೆಕ್ಸ್ಟ್ ವಿಂಗ್ಸ್ ವೆಲ್ನೆಸ್ಗೆ ಬರುವಂಥವರಿಗೆ ಸೊ ನಾವು ಯಾವ ಥರ ಒಂದು ಸಜೆಷನ್ ಮಾಡ್ತೀರಾ?
ಸೊ ನಿಮಗೆ ಯಾವುದೇ ರೀತಿ ಸಮಸ್ಯೆ ಇರಲಿ, ಲೈಕ್ ಸ್ಕಿನ್ ಪ್ರಾಬ್ಲಮ್ ಆಗಲಿ ಅಥವಾ ಹೇರ್ ಫಾಲ್ ಪ್ರಾಬ್ಲಮ್ ಆಗಲಿ ಅಥವಾ ನಿಮ್ಮದು ವೆಯ್ಟ್ ಕನ್ಸರ್ನಲ್ಲಿ ಅಥವಾ ಓವರ್ ವೆಯ್ಟ್, ಅಂಡರ್ ವೆಯ್ಟ್ ಇದ್ದೀನಿ, ಸೊ ನಾನು ವೆಯ್ಟ್ ಇನ್ಕ್ರೀಸ್ ಮಾಡ್ಕೋಬೇಕು ಅಂತ ಆಗಲಿ, ಸೊ ನಿಮ್ಗೆ ಏನೇ ಥರ ವೆಯ್ಟ್ ಅಥವಾ ನಿಮ್ಮದು ಬ್ಯೂಟಿ ರಿಲೇಟೆಡ್ ಕ್ವೈರೀಸ್ ಏನಿದ್ರು ಒಂದ್ಸರಿ ವಿಂಗ್ಸ್ ವೆಲ್ನೆಸ್ಗೆ ಬನ್ನಿ. ಕನ್ಸಲ್ಟೇಷನ್ಸ್ ಫ್ರೀ ಇರುತ್ತೆ. ನಮ್ಮ ಎಕ್ಸ್ಪರ್ಟ್ಸ್ ಹತ್ರ ಬಂದು ಮಾತಾಡಿ, ಸೊ that ನಿಮಗೆ ಏನು ಕನ್ಸರ್ನ್ ಇದೆ ಅಂತ ಎಕ್ಸಾಕ್ಟಾಗಿ ತಿಳ್ಕೊಳ್ಳಿ, ಅದಕ್ಕೆ ಏನು ಪ್ರಾಪರಾದ ಸೊಲ್ಯೂಷನ್ ಅಂತ ತಿಳ್ಕೊಳ್ಳಿ. ತಿಳ್ಕೊಂಡು ಅದಕ್ಕೆ ತಕ್ಕನಂಗೆ ಟ್ರೀಟ್ಮೆಂಟ್ಸ್ ತೊಗೊಳ್ಳಿ. Just don't jump into like ಏನೋ ಒಂದು ಸೊಲ್ಯೂಷನು, ಏನೋ ಒಂದು ನಾನು ಮಾಡ್ತೀನಿ, ಸೊ ಇದಿರಬಹುದು ಅದಿರಬಹುದು ಅನ್ನೋ ಒಂದು ಕಾನ್ಸೆಪ್ಟ್ ಇಲ್ಲದೆ ಪ್ರಾಪರಾಗಿ ನಿಮ್ಗೆ ಇದೇ ಕನ್ಸರ್ನ್ ಇರೋದು, ಸೊ ಇದಕ್ಕೆ ಇದೇ ಟ್ರೀಟ್ಮೆಂಟ್ ಬೇಕು ಅನ್ನೋದನ್ನ ವಿಂಗ್ಸ್ ವೆಲ್ನೆಸ್ ಬಂದಾಗ ನಿಮಗೆ ಫ್ರೀ ಕನ್ಸಲ್ಟೇಷನಲ್ಲಿ ಸಿಗುತ್ತೆ ಮ್ಯಾಮ್.
ಓಕೆ, ಇವಾಗ ಸ್ಕಿನ್ ಅಂತ ಹೇಳಿದ್ರಿ, ಕೆಲವರಿಗೆ ಫೇಸ್ ಟ್ರೀಟ್ಮೆಂಟ್ ಬೇಕಾಗಿರುತ್ತೆ ಅಥವಾ ಜಾ ದಪ್ಪ ಇರುತ್ತೆ ಅಥವಾ ನೋಸ್ ಕರೆಕ್ಷನ್ಸ್ ಬೇಕಾಗಿರುತ್ತೆ, ಲಿಪ್ ಕರೆಕ್ಷನ್ಸ್, ಇವಾಗೆಲ್ಲ ಕೆಲವರೆಲ್ಲ ಮಾಡಿಸ್ಕೊತಿದ್ದಾರೆ. ಅದು ನಮಗೆ ವರ್ತ್ ಅನ್ಸುತ್ತಾ? ನಾವು ಮಾಡಿಸ್ಕೊಳ್ಬೋದಾ? ಎಲ್ಲರೂ ಮಾಡಿಸ್ಕೊಳ್ಬೋದಾ ಹೆಂಗೆ?
ಹಂಡ್ರೆಡ್ ಪರ್ಸೆಂಟ್ ಮ್ಯಾಮ್. ಇವಾಗ ನೋಡಿ, ಕೆಲವೊಬ್ಬರಿಗೆ ಲೈಕ್ ಚಿ ಆಲ್ದೋ ಯಂಗ್ ಏಜಲ್ಲೇ ತುಂಬ ದಪ್ಪ ಇದ್ದು ಸಣ್ಣ ಆಗಿ ಅವ್ರದ್ದು ಫೇಸಲ್ಲಿ ತುಂಬ ಸ್ಯಾಗಿನೆಸ್ ಇದ್ದಾಗ, ಆಲ್ದೋ ಅವ್ರು ಸಣ್ಣ ಇದ್ರೂ ಅವ್ರಿಗೆ ಆ ಒಂದು ಪ್ರಾಪರ್ ಬೆನಿಫಿಟ್ ಸಿಕ್ಕಿರಲ್ಲ. ಸೊ ನಿಮಗೆ ಅಲ್ಲಿ ಅದಕ್ಕೆ ನಿಮಗೆ ಬೊಟ್ಯಾಕ್ಸು, ಫಿಲ್ಲರ್ಸ್ ಅಂತ we have different types of components. ನಿಮ್ಗೆ ಏನು ರಿಕ್ವೈರ್ಮೆಂಟ್ ಇದೆಯೋ ಅದಕ್ಕೆ ತಕ್ಕನಂಗೆ ನಮ್ಮ ಡರ್ಮಟಾಲಜಿಸ್ಟ್ ನಿಮಗೆ ಪ್ರಾಪರಾಗಿ ಸಜೆಷನ್ ಕೊಡ್ತಾರೆ. ಸಜೆಷನ್ ಕೊಟ್ಟು ಟ್ರೀಟ್ಮೆಂಟ್ಸ್ ಕೊಡ್ತಾರೆ. ನಮ್ಮದು ಬನಶಂಕರಿಲಿರೋ ಕ್ಲಿನಿಕಲ್ಲಿ ಎಸ್ಪೆಷಲಿ ಲೈಕ್ ಪರ್ಟಿಕ್ಯುಲರಾಗಿ ಆ ಕ್ಲಿನಿಕಲ್ಲಿ ನಿಮಗೆ ಅಬ್ಸಲ್ಯೂಟ್ಲಿ ಸ್ಕಿನ್ ಆ್ಯಂಡ್ ಹೇರ್ ಮಾತ್ರನೇ ನಿಮಗೆ ಜಾಸ್ತಿ ನೋಡೋದು.
ಅಂದರೆ ಈಗ ಜಾ ಕರೆಕ್ಷನ್ಸ್ ಮಾಡ್ಕೋಬೋದು, nose correction, lip correction, so ಎಲ್ಲ ಥರ ಅವೈಲೇಬಲ್ ಇದೆ.
ಎಲ್ಲ ಥರ ಕರೆಕ್ಷನ್ಸ್ ಮಾಡ್ಕೋಬೋದು ಮ್ಯಾಮ್. ಇನ್ ಕೇಸ್ ಇವಾಗ ನಿಮಗೆ ಲಿಪ್ಸ್ ತುಂಬ ಸಣ್ಣ ಇದೆ ಅಂತ ಫೀಲ್ ಮಾಡಿದ್ರೆ you can enhance your lip structure. ಮತ್ತು ನೋಸಲ್ಲಿ ನಿಮ್ಗೆ ಏನಾದರೂ ಲೈಕ್ ಸ್ಟ್ರಕ್ಚರ್ ಚೇಂಜಸ್ ಬೇಕು ಅಂದರೆ you can get it done. Under ಐಯಲ್ಲಿ wrinkles ಜಾಸ್ತಿ ಇದೆ ಅಂದರೆ you can correct that wrinkles.
ಚೀಕ್ ಬೋನ್ ನಿಮಗೆ ಕೆಲವೊಬ್ಬರಿಗೆ ತುಂಬ ದಪ್ಪ ಇರುತ್ತೆ ಇಲ್ಲಿ, ಸೊ ಫೇಸ್ ಸ್ಲಿಮ್ಮಿಂಗ್ ಮಾಡ್ಕೋಬೋದು, ಫೇಸ್ ಫೇಸ್ ಟೈಟ್ನಿಂಗ್ ಮಾಡ್ಕೋಬೋದು. ಈ ಥರ ಮಲ್ಟಿಪಲ್ ಥರ ಪ್ರಾಬ್ಲಮ್ಸ್ಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಟ್ರೀಟ್ಮೆಂಟ್ಸ್ ಇದೆ. Not only through invasive procedure, even laser ಮುಖಾಂತರನೂ treatments ಇದೆ.
ಅಂದರೆ ಇವಾಗ ಟ್ರೀಟ್ಮೆಂಟ್ ಪ್ರೊಸೀಜರ್ ಬಗ್ಗೆ ಹೇಳಿದ್ರಿ, ಪ್ರೈಸ್ ಹೆಂಗಿರುತ್ತೆ ಅಂತ ಹೇಳಿ ಜನ ಕೇಳ್ತಾರೆ. ಬಟ್ ಒಂದು ರೀಸನಬಲ್ ಪ್ರೈಸ್ ಇರುತ್ತಾ, ಎಲ್ಲರೂ ತಗೋಬೋದಾ, ಹೆಂಗೆ?
ಖಂಡಿತವಾಗ್ಲೂ ಮ್ಯಾಮ್, ಎಲ್ಲ ವೆಯ್ಟ್ ಲಾಸು ಆಗಲಿ, ಸ್ಕಿನ್ ಟ್ರೀಟ್ಮೆಂಟ್ ಆಗಲಿ ಅಥವಾ ಹೇರ್ ಟ್ರೀಟ್ಮೆಂಟ್ ಆಗಲಿ, ನಿಮಗೆ ನಾಮಿನಲ್ ಪ್ರೈಸಸ್ ಎಲ್ಲ ಇರುತ್ತೆ. ನಿಮಗೆ ತುಂಬ ಲೈಕ್ ಅಫೋರ್ಡ್ ಮಾಡೋಕೆ ಆಗದೇ ಇರುವಂಥ ಪ್ರೈಸಸ್ ಎಲ್ಲ ಏನೂ ಇರಲ್ಲ. It's like a very nominal price. ನಿಮ್ಗೆ ಇವಾಗ ನಾರ್ಮಲ್ ಆಗಿ ಇವಾಗ ಒಂದು ಸಣ್ಣ ಪುಟ್ಟ ಶಾಪಿಂಗ್ ಮಾಡಿದಾಗ ಏನು ಖರ್ಚು ಬರುತ್ತೋ ಅದೇ ರೀತಿಯಾಗೇ ಬರುತ್ತೆ ಮ್ಯಾಮ್ ನಿಮ್ಗೆ ಇದೆಲ್ಲನೂ.
ಎಸ್ ಮ್ಯಾಮ್, ಈಗ ಆಲ್ಕೋಹಾಲಿಕ್ ಇರ್ತಾರೆ, ಸೊ ಅವರು ದಪ್ಪ ಆಗಿರ್ತಾರೆ ಆ್ಯಂಡ್ ಅವ್ರ ಫೇಸ್ ಸ್ಟ್ರಕ್ಚರ್ ಕೂಡ ಚೇಂಜ್ ಆಗಿರುತ್ತೆ, ಬಟ್ ಸಣ್ಣ ಆಗಬೇಕು ಅಂತ ಟ್ರೈ ಮಾಡ್ತಾರೆ. ಅಂಥವ್ರು ಇಲ್ಲಿಗೆ ಬಂದಾಗ ಇನ್ ಕೇಸ್ ಅವ್ರಿಗೆ ಟ್ರೀಟ್ಮೆಂಟ್ ವರ್ಕ್ ಆಗಿ ಸಣ್ಣ ಆದಾಗ ಕೆಲವ್ರಿಗೆ ಫೇಸ್ ಏನು ಚೇಂಜ್ ಆಗಲ್ಲ, ಹಾಗೆ ಇರುತ್ತೆ. ಸೊ ಅದಕ್ಕೇನಾದರೂ ನೀವು ಸ್ಪೆಷಲಾಗಿ ಟ್ರೀಟ್ಮೆಂಟ್ ಮಾಡ್ತೀರಾ ಹೇಗೆ?
ಎಸ್ ಮ್ಯಾಮ್, ಆ್ಯಕ್ಚುಲಿ ನೋಡಿ, ಇವಾಗ ಲೈಕ್ ಆಲ್ಕೋಹಾಲ್ ಇರ್ತಾರೆ ಅಥವಾ ಸ್ಮೋಕಿಂಗ್ ಇರ್ತಾರೆ. ಲೈಕ್ ನಮ್ಮ ನಮ್ಮ ಕ್ಲಿನಿಕಿಗೆ ಬಂದಿದ ತಕ್ಷಣ ಫಸ್ಟ್ ನಾವು ಅವ್ರದ್ದು ಲೈಫ್ ಸ್ಟೈಲ್ನ ವಿಚಾರಿಸ್ತೀವಿ. So in case in if they are alcoholic, advise ಮಾಡ್ತೀವಿ like to reduce the consumption of alcohol. And ಅದರಿಂದ ಏನಾದರೂ ಸೈಡ್ ಎಫೆಕ್ಟ್ಸ್ ಅವ್ರಿಗೆ ಆಗಿ ಆಲ್ರೆಡಿ ಅವ್ರ ಮೆಡಿಕೇಷನ್ಸ್ ಇದ್ದರು ಅಂತಂದರೆ ಅದಕ್ಕೆ ತಕ್ಕನಂಗೆ ಟ್ರೀಟ್ಮೆಂಟ್ಸ್ನ ನಾವು ಸಜೆಸ್ಟ್ ಮಾಡ್ತೀವಿ. So most of the time alcoholic ಇರೋರಿಗೆ ಲೈಕ್ ವೆಯ್ಟ್ ಲಾಸ್ ಪೂರ್ತಿ ಆಗಿಬಿಟ್ಟಿರ್ತಾರೆ, ಅವ್ರು ಆಲ್ಕೋಹಾಲ್ ಸ್ಟಾಪ್ ಮಾಡಿರ್ತಾರೆ, ಬಟ್ ಫೇಸ್ ಮಾತ್ರ ತುಂಬ ದಪ್ಪ ಇರುತ್ತೆ, ಅದು ಕಮ್ಮಿ ಇಲ್ಲ. It might be because of water retention ಅಥವಾ ಬೇರೆ ಏನಾದರೂ ಕನ್ಸರ್ನಿಂದ ಇರುತ್ತೆ. ಫಸ್ಟ್ ಅದನ್ನು ಅನಲೈಸ್ ಮಾಡಿ ಫೇಸ್ ಸ್ಲಿಮಿಂಗ್ ಮಾಡ್ಕೊಡ್ತೀವಿ ಮ್ಯಾಮ್ ಅದಕ್ಕೆ.
ಓಕೆ, ಸೊ ಅಂದರೆ ಅಂಥವ್ರಿಗೂ ಕೂಡ ನಾವು ಫೇಸ್ ದಪ್ಪ ಇದ್ದರೆ ಫೇಸ್ನ ನಾವು ಸ್ಲಿಮ್ ಮಾಡ್ಕೋಬೋದು. ಮತ್ತೆ ಟ್ರೀಟ್ಮೆಂಟ್ ಸ್ಟಾಪ್ ಮಾಡಿದ್ಮೇಲೆ ಮತ್ತೆ ದಪ್ಪ ಆಗಲ್ಲ ಅಂತ ಏನು ಗ್ಯಾರಂಟಿ?
ಮೇಂಟೆನೆನ್ಸ್ ಮಾಡಬೇಕು ಮ್ಯಾಮ್. ಯಾವುದೇ ರೀತಿ ನೋಡಿ, ಸ್ಕಿನ್ ಆಗಲಿ, ಹೇರ್ ಆಗಲಿ, ಬಾಡಿ ವೆಯ್ಟ್ ಆಗಲಿ, maintenance will be very important. So ನಾವು ಮೇಂಟೈನ್ ಮಾಡಿಲ್ಲ ಅಂದರೆ it's very difficult to maintain the same way of looks ಅಥವಾ ವೆಯ್ಟ್ ಎಲ್ಲನೂ. ಸೊ ಆ ಮೇಂಟೆನೆನ್ಸ್ನ ಈಸಿಯಾಗಿ ಹೇಗೆ ಮಾಡ್ಕೋಬೋದು ಅಂತ ವಿಂಗ್ಸ್ ವೆಲ್ನೆಸ್ಸಲ್ಲಿ ನಾವು ನಿಮಗೆ ಟೀಚ್ ಮಾಡ್ತೀವಿ.
ಓಕೆ, ಇವಾಗ ನಾರ್ಮಲ್ ಆಗಿ ವೆಯ್ಟ್ ಗೇನ್ ಆಗೋದು, ಅದು ಹಾರ್ಮೋನ್ ಇಂಬ್ಯಾಲೆನ್ಸಿಂದ ವೆಯ್ಟ್ ಗೇನ್ ಆಗುವಂಥದ್ದಕ್ಕೆ, ಮತ್ತು ಬೇರೆ ಬೇರೆ ರೀತಿಯಾದಂಥ ಹೆಲ್ತ್ ಇಶ್ಯೂಸ್ಗಳಿಂದ ಅಥವಾ ಡಿಪ್ರೆಷನಿಂದ ಅವರು ವೆಯ್ಟ್ ಗೇನ್ ಮಾಡಿರ್ತಾರೆ. ಸೊ ಎಲ್ಲ ಥರದ ವೆಯ್ಟ್ ಗೇನ್ಗೂ ಈ ಟ್ರೀಟ್ಮೆಂಟ್ ವರ್ಕ್ ಆಗುತ್ತಾ?
Hundred percent ma'am, depending on the treatment. Like ಇವಾಗ ನೀವು ಕೇಳಿದಾಗೆ ಸ್ಟ್ರೆಸ್ಸಿಂದ ಜಾಸ್ತಿ ಆಗಿರ್ತಾರೆ ಅಥವಾ ಲೈಕ್ ಪ್ರಾಬಬ್ಲಿ ಸಡನ್ನಾಗಿ ಒಂದು ಏನಾದರೂ ಒಂದು ಈವೆಂಟ್ ಆಗಿರುತ್ತೆ ಮನೇಲಿ, ಸೊ ಅದರಿಂದ ಆ ಶಾರ್ಟ್ ಸ್ಪ್ಯಾನಲ್ಲಿ ಅವ್ರು ತುಂಬ ಓವರ್ ಓವರ್ ವೆಯ್ಟ್ ಗೇನ್ ಆಗಿರ್ತಾರೆ. ಸೊ ಆ ಶಾರ್ಟ್ ಸ್ಪ್ಯಾನಲ್ಲಿ ಏನು ವೆಯ್ಟ್ ಗೇನ್ ಆಗಿರ್ತಾರೋ ಅದನ್ನು ರೆಡ್ಯೂಸ್ ಮಾಡೋಕ್ಕೂ ಹೆಲ್ಪ್ ಮಾಡ್ತೀವಿ. ಅಥವಾ ಲಾಂಗ್ ಟರ್ಮ್ ಹೆಲ್ತ್ ಇಶ್ಯೂಸ್ ಇತ್ತು, ಹೆಲ್ತ್ ಇಶ್ಯೂಸ್ಗೆ ಮೆಡಿಕೇಷನ್ಸ್ ತೊಗೊತಾ ಇದ್ದಾರೆ, ಅದರಿಂದ ವೆಯ್ಟ್ ಗೇನ್ ಆಗಿದೆ ಅಂದರೆ of course different types of health ಇಶ್ಯೂಸ್ಗೆ different types of ಟ್ರೀಟ್ಮೆಂಟ್ಸ್ನ suggest ಮಾಡಿ ವೆಯ್ಟ್ ಲಾಸ್ ಮಾಡಿಸ್ತೀವಿ.
ಓಕೆ, ಸೊ ಅಂದರೆ ಈಗ ವಿಂಗ್ಸ್ ವೆಲ್ನೆಸ್ಗೆ ಬಂದರೆ, ಕ್ಲಿನಿಕ್ಕಿಗೆ ಬಂದರೆ ನಮಗೆ ಒಂದು ನಮ್ಮ ಏಜಿಗೆ ತಕ್ಕನಂಗೆ ಟ್ರೀಟ್ಮೆಂಟ್ ಸಿಗುತ್ತೆ ಆ್ಯಂಡ್ ನಮ್ಮ ಇಶ್ಯೂಸಿಗೆ ತಕ್ಕನಂಗೆ ಟ್ರೀಟ್ಮೆಂಟ್ ಸಿಗುತ್ತೆ. ಅದರ ಜೊತೆ ಜೊತೆಗೆ ಸೊ ಬೇರೆ ಕರೆಕ್ಷನ್ಸ್ಗಳಿದ್ರೆ, ನಮ್ಮ ಬಾಡಿಯಲ್ಲಿ ಏನಾದರೂ ಕರೆಕ್ಷನ್ಸ್ ಮಾಡಬೇಕು, ನಮಗೊಂದು ಪರ್ಟಿಕ್ಯುಲರ್ ಒಂದು ಸೈಜ್ ಬೇಕು ಅಥವಾ ಒಂದು ನೋಸ್ ಕರೆಕ್ಷನ್ಸು, ಆ ಥರದ್ದೆಲ್ಲವೂ ಕೂಡ ಅವೈಲಬಿಲಿಟಿ ಇದೆ.
ಎಸ್ ಮ್ಯಾಮ್, ಎಲ್ಲಾನು ನಿಮಗೆ ಲೈಕ್ ಏನೇ ಕನ್ಸರ್ನ್ಸ್ ಇದ್ರೂ ಒಂದ್ಸಾರಿ ವಿಂಗ್ಸ್ ವೆಲ್ನೆಸ್ನ ವಿಸಿಟ್ ಮಾಡಿ. ಲೈಕ್ ಹೆಡ್ ಟು ಟೋ ನಿಮ್ಗೆ ಏನು ಕನ್ಸರ್ನ್ಸ್ ಇದ್ರೂ we have consultants and we have doctors who will help you.
Okay ma'am, thank you so much.
ಈ ಒಂದು ಸಂಚಿಕೆಯಲ್ಲಿ ಸೊ ವೆಯ್ಟ್ ಲಾಸ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿರೋರಿಗೆ ಸೊ ಒಂದಷ್ಟು ಒಳ್ಳೆ ಸಜೆಷನ್ಸ್ ಕೊಟ್ಟಿದ್ದೀರಾ. ಆ್ಯಂಡ್ ನಿಮ್ಮಲ್ಲಿರುವಂಥ ಒಂದು ಟ್ರೀಟ್ಮೆಂಟ್ಸ್ ಏನಿದೆ, ಸೊ ಯಾವ ಥರ ವೆಯ್ಟ್ ಲಾಸ್ ಮಾಡ್ಬೋದು, ಅದನ್ನ ಹೇಗೆ ಮೇಂಟೈನ್ ಮಾಡ್ಬೋದು ಅನ್ನೋದು ಕೂಡ ತಿಳಿಸ್ಕೊಟ್ಟಿದ್ದೀರಾ. Thank you so much.
Thank you.
Yes, ನೋಡಿದ್ರಲ್ಲ ವೀಕ್ಷಕರೇ, ಆ, ನಿಜಕ್ಕೂ ವೆಯ್ಟ್ ಲಾಸ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ರೆ ಆ, ನಿಮಗೆ ಬೇರೆ ಏನೇ ಹೆಲ್ತ್ ಇಶ್ಯೂಸ್ ಇದ್ರೂ ಕೂಡ ಅದರ ನಡು ನಡುವೆ ಕೂಡ ನೀವು ವೆಯ್ಟ್ ಲಾಸ್ ಮಾಡ್ಕೋಬೋದು. ಅದ್ರ ಜೊತೆಗೆ ಹೇಗೆ ಅದನ್ನು ಮೇಂಟೈನ್ ಮಾಡಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತಾರೆ. ಸೊ ಒಂದ್ಸರಿ ನೀವು ವಿಂಗ್ಸ್ ವೆಲ್ನೆಸ್ ಕ್ಲಿನಿಕ್ಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.